ಜೈ ಜವಾನ್ ಜೈ ಕಿಸಾನ್ ಜನಪರ ಜಾಗೃತಿ ಸೇವಾ ಸಮಿತಿ ಕರ್ನಾಟಕ ಸಿಂಧನೂರು ತಾಲೂಕು ಸಮಿತಿ ವತಿಯಿಂದ ಹುತಾತ್ಮ ಯೋಧರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಹಮ್ಮಿಕೊಳ್ಳಲಾಯಿತು. ಸಿಂಧನೂರು ನಗರದ ಗಣೇಶ ದೇವಸ್ಥಾನದಿಂದ ಮೌನ ನಡಿಗೆಯಿಂದ ಬರುವ ಮುಖಾಂತರ ಗಾಂಧಿ ಸರ್ಕಲ್ನಲ್ಲಿ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ವೀರಭದ್ರಯ್ಯ ಎಸ್, ವೆಂಕಯ್ಯ ಶೆಟ್ಟಿ, ಮಲ್ಲಿಕಾರ್ಜುನ್ ರೆಡ್ಡಿ, ಮಲ್ಲಿಕಾರ್ಜುನ್ ಪಲ್ಲೇದ್, ಪ್ರಕಾಶ್ ಗೋನ್ವಾರ್, ಮಲ್ಲಯ್ಯಸ್ವಾಮಿ ಮುಳ್ಳೂರ್, ಮಹಂತೇಶ್ ಗೌಡ ಕೋಟೆ, ಬಸವನಗೌಡ ಬೊಮ್ಮನಾಳ್, ಎಸ್ ಜಿ ಶರಣಯ್ಯ ತುರ್ವಿಹಾಳ್, ಹನುಮಂತ ರೈತನಗರ್, ಶ್ರೀ ಶರಣಪ್ಪ ನಾಯಕ್ ಸಿಂಗಪುರ್ ಮತ್ತು ಸಂಘದ ಸದಸ್ಯರು, ಯೋಧರ ಅಭಿಮಾನಿಗಳು ಭಾಗವಹಿಸಿದ್ದರು.
ನೀರು ಬಂದು ನೀರು ಹೆಚ್ಚಿಗೆ ಬಂದ್ಬಿಟ್ಟು ಆ ಟ್ಯಾಂಕ್ ಮುಳುಗುವ ಸಂದರ್ಭದಲ್ಲಿ ನಮ್ಮ ಭಾರತೀಯ ಸೇನೆಯ ಐದು ಜನ ಯೋಧರು ಹುತಾತ್ಮರಾಗಿದ್ದಾರೆ. ಅವರಿಗೆ ಇಂದು ನಮ್ಮ ಜೈ ಜವಾನ್ ಜೈ ಕಿಸಾನ್ ಜನಪರ ಜಾಗೃತಿ ಸಮಿತಿಯಿಂದ ಮೌನಾಚರಣೆ ಮಾಡೋದ್ರ ಮುಖಾಂತರ ಅವ್ರ ಶ್ರದ್ಧಾಂಜಲಿ ಸಲ್ಲಿಸಿದ್ದೇವೆ. ತಮಗೆಲ್ಲ ಗೊತ್ತಿದೆ, ಆ ಸರ್ ಹೇಳ್ತಿರ್ಬೇಕಾದ್ರೆ ಹೇಳ್ತಾ ಇದ್ರು, ನಮ್ಮ ಲಾಲ್ ಬಸ್ ಹತ್ರ ಹೇಳಿದ್ದಾರೆ, ಆ, ಜೈ ಜವಾನ್ ಜೈ ಕಿಸಾನ್ ಅಂತೇಳಿ. ನಾವು ಫಸ್ಟ್ ರೈತರನ್ನ ಮತ್ತು ಸೈನಿಕರನ್ನ ಅಂತಕ್ಕಂಥದ್ದು ಎಲ್ಲರಿಗೂ ಅನಿವಾರ್ಯತೆ ಇದೆ ಈಗ ಅಲ್ರಿ. ಬಟ್ ಅದನ್ನೆಲ್ಲ ಮರೆ ಮಾಡ್ತಕ್ಕಂಥ ಕೆಲಸ ಎಲ್ಲರೂ ಮಾಡ್ತಾರೆ ಫಂಕ್ಷನ್ಗಳಲ್ಲಿ. ಬಟ್ ರೈತರನ್ನ ಫಸ್ಟ್ ನಾವೇನಕ್ಕೆ ಬಂದ್ರೆ ಬೆಳಗ್ಗೆ ಊಟ ಮಾಡಿದೀವಿ, ಮಧ್ಯಾಹ್ನ ಊಟ ಮಾಡಿದೀವಿ, ಒಂದು ತುತ್ತು ಅನ್ನ ಕೊಡ್ತೇವೆ ಅಂದ್ರೆ ಆ ರೈತ ಕಷ್ಟಪಟ್ಟು ಕೆಸರಲ್ಲಿ ಹೊಲದಲ್ಲಿ ದುಡಿದು ಅಂದ್ರೆ ಮಾತ್ರ ನಮಗೆ ತಿನ್ನಕ್ಕೆ ಒಂದೊತ್ತು ಊಟ ಸಿಗೋದು. ಜೊತೆ ಜೊತೆಗೆ ನಮ್ಮ ಸೈನಿಕರು ಅಷ್ಟೇ ಇಂಪಾರ್ಟೆಂಟ್. ನಾವು ಸ್ವತಂತ್ರವಾಗಿದ್ದೀವಿ, ಇಲ್ಲೇ ತಿರುಗಾಡ್ತಾ ಇದೀವಿ, ಆ ಈ ತರ ನಿಂತು ಫಂಕ್ಷನ್ ಮಾಡ್ತಾ ಇದೀವಿ, ನಾವು ರಾತ್ರಿ ನೆಮ್ಮದಿ ನಿದ್ದೆ ಮಾಡ್ತೀವಿ ಅಂತ ಕಾರಣ ಅಂತ ಹೇಳಿದ್ರೆ ನಮ್ಮ ಭಾರತೀಯ ಸೈನಿಕರು. ತಮ್ಮೆಲ್ಲ ಗೊತ್ತಿರುತ್ತೆ ನೋಡ್ರಿ, ನಾವು ಒಂದ್ ಜಸ್ಟ್ ಆ ಬೇಲಿ ಹಾಕಿರ್ತೀವಿ ಹೊಲಕ್ಕೆಲ್ಲ. ಎದಕ್ಕೆ ಹಾಕಿರ್ತೀವಿ? ಆ ನೆಲ ತಿನ್ಬಾರ್ದು, ಆ ಹೊಲದಲ್ಲಿ ಏನು ಆಗ್ಬಾರ್ದು ಅಂತೇಳಿ ನಾವು ಬೇಲಿ ಹಾಕಿರ್ತೀವಿ. ಆ ಥರ ನಮ್ಮ ಭಾರತೀಯ ಸೈನಿಕ ಕೂಡ ನಮ್ಮ ಭಾರತೀಯ ಸೈನಿಕ ಗಡಿಯನ್ನು ಕಾಯ್ತಿದ್ದಾರೆ. ಸೊ ಅದಕ್ಕಾಗಿ ಈ ಸಂದರ್ಭದಲ್ಲಿ ರೈತರನ್ನು ಮತ್ತು ಸೈನಿಕರನ್ನು ಇರ್ತಕ್ಕಂಥ ಕಾರ್ಯ ನಮ್ಮ ಜೈ ಜವಾನ್ ಜೈ ಕಿಸಾನ್ ಜನಪರ ಜಾಗೃತಿಯವರು ಮಾಡ್ತಾರೆ. ಅವರಿಗೂ ಕೂಡ ಮತ್ತು ಸಿಂಧನೂರಿನ ಇಲ್ಲಿ ಬಂದು ಆಗಮಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ, ರಾಜಕೀಯ ವ್ಯಕ್ತಿಗಳು ಎಲ್ಲರಿಗೂ ಧನ್ಯವಾದ. ಜೈ ಜೈ ಭಾರತ್.